ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ ಎಸ್ ಪಿ.
ನಮಸ್ಕಾರ. ನಮ್ಮ ಮುಂದೆ ಗುಂಡುರೆಡ್ಡಿ ಹಣಮಂತವಾಡಿ, ಬಸವಕಲ್ಯಾಣ, ಜಿಲ್ಲಾ ಬೀದರ್ ಅವರು ನಮ್ಮ ಜೊತೆ ಇದ್ದಾರೆ. ಜನನಾಯಕರಾಗಿ ಕೆಲಸ ಮಾಡಿರ್ತಕ್ಕಂಥವ್ರು, ಗ್ರಾಮ ಪಂಚಾಯತ್ ಕೆಳಮಟ್ಟದಿಂದ ದೀನದಲಿತರ, ಬಡವರ, ಸರ್ವ ಜಾತಿದವರನ್ನ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಸಬಲರಾಗಬೇಕು, ನಮ್ಮ ಜನ ಮುಂದೆ ಬರಬೇಕು, ಜಾತಿ ಮತ ಪಂಥ ಭೇದವೆನ್ನದೆ ಎಲ್ಲರೂ ಕೂಡ ಸರಿ ಸಮಾನರಾಗಿ ಬರಬೇಕು. ಹನ್ನೆರಡನೇ ಶತಮಾನದಲ್ಲಿ ಅಣ್ಣ ಬಸವಣ್ಣನವರು ಹೇಳಿರ್ತಕ್ಕಂಥ ಸಮಾನತೆಯ ಕಾಯಕ ಕೈಲಾರ್ತಕ್ಕಂಥ ಕನಸು ಹೊಂದಿರತಕ್ಕಂಥ ಗುಂಡುರೆಡ್ಡಿ ಅವರು ಇವತ್ತು ನಮ್ಮ ಜೊತೆ ಇದ್ದಾರೆ. ಇದೇ ಆಗಸ್ಟ್ ಹದಿನಾರನೇ ತಾರೀಕಿಗೆ ಯುವ ಕ್ರಾಂತಿ ಸಂಘಟನೆಯ ಹದಿಮೂರನೇ ವರ್ಷಾಚರಣೆ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಜೊತೆಗೆ ತಾಲೂಕಾ ಪಂಚಾಯತ್, ಗ್ರಾಮ ಪಂಚಾಯತಿಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಂದ ಹಿಡಿದು ಜಿಲ್ಲಾ ಪಂಚಾಯತಿಯಿಂದ ಎಲ್ಲಾ ಕಾರ್ಯಕರ್ತರನ್ನು ಒಡಗೂಡಿಸಿಕೊಂಡು ಕೆಲಸ ಮಾಡ್ತಕ್ಕಂಥ ವ್ಯಕ್ತಿ ಗುಂಡುರೆಡ್ಡಿ ಅವರು. ನಮಸ್ಕಾರ. ಗುಂಡದಲ್ಲಿ ತಮ್ಮ ಪ್ರಾಥಮಿಕ ಶಿಕ್ಷಣ ಎಲ್ಲಾಯ್ತು?
ಸರ್, ನಾನು ಹುಟ್ಟಿದ ನನ್ನ ಸ್ವಂತೂರು ಹನುಮಂತವಾಡಿ. ನನ್ನ ನಾಲ್ಕನೇ ಕ್ಲಾಸ್ವರೆಗೆ ನಮ್ಮೂರಲ್ಲೇ ಓದಿದ್ದೀನಿ ಸರ್ಕಾರಿ ಶಾಲೆಯಲ್ಲಿ.
ಹಾ,
ಆ ಸರ್ಕಾರಿ ಶಾಲೆಗೂ ಗಿಫ್ಟ್ ನಾವೇ ಕೊಟ್ಟಿದ್ದೀವಿ ಜಾಗ. ಆ ನಾವು ಗಿಫ್ಟ್ ಕೊಟ್ಟಿದ್ದ ಜಾಗದಾಗೆ ಸರ್ಕಾರಿ ಸ್ಕೂಲ್ ಇದೆ ಇವತ್ತು. ಅಲ್ಲೇ ಓದಿ ಐದನೇ ಕ್ಲಾಸಿಂದ ಹತ್ತನೇ ಕ್ಲಾಸ್ವರೆಗೂ ರಾಜೇಶ್ವರದಾಗ ಸರ್ಕಾರಿ ಸ್ಕೂಲ್ನಾಗ ಓದಿದ್ದೀನಿ. ಆಮೇಲೆ ಪಿ ಯು ಸಿ ಡಿಗ್ರಿ ನಂದು ಹುಮ್ನಾಬಾದಾಗ ಮುಗ್ದದು.
ಆಮೇಲೆ ಏನು ಮಾಡಿದ್ರಿ ಮತ್ತೆ ಮುಂದೆ? ಯಾವ್ದು ಡಿಗ್ರಿ ಓದಿದ್ರಿ?
ನಂದು ಪಿ ಯು ಸಿ ಮಾಡಿ ಬಿ ಕಾಮ್ ಮಾಡಿದೆ ಸರ್
ಬಿ ಕಾಮ್ ಓದ್ರಿ. ಎಲ್ಲಿ, ಯಾವ್ದು ಯಾವ್ದು ಕಾಲೇಜ್ ಅದು ಮಾಡಿದ್ರಿ?
ಹುಮ್ನಾಬಾದ್.
ಆ ನಂತರ ಏನು ಮಾಡಿದ್ರಿ?
ಆನಂತರ ಎ ಬಿ ಪಿ ಸಂಘಟನೆಯಿಂದ ಹಿಂಗೆ ಸಂಘಟನೆ ಮಾಡ್ಕೊಂಡು ಹೋರಾಟ ಮಾಡ್ಕೋತ.
ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ತಲ್ಲಿ ಕೆಲಸ ಮಾಡಿದ್ರಿ, ಹೋರಾಟಗಳು ಮಾಡಿದ್ರಿ ವಿದ್ಯಾರ್ಥಿಗಳಿಗಾಗಿ.
ಹೌದು,
ಹಾ, ಎಲ್ಲೆಲ್ಲಿ ಹೋರಾಟ ಮಾಡಿದ್ರಿ?
ಅವಾಗ ಇಲ್ಲೆಲ್ಲ ಭಾಳ ಹೋರಾಟ ಮಾಡಿದ್ವಿ ಸರ್ ವಿದ್ಯಾರ್ಥಿಗೋಸ್ಕರ. ಇಲ್ಲಿಂದ ಬೆಂಗಳೂರು ಹೋಗಿದ್ದೆ ನಾವು ರೀ, ಅದು ಯಾವುದೋ ಚಳವಳಿ ಮಾಡೋಣ ಅವಾಗ ಅಂತ.
ಹಾ, ಬೆಂಗಳೂರಿಗೆ ಹೋಗಿದ್ರಿ.
ಹೌದು,
ಮತ್ ಮತ್ತೆ ಮುಂದೆ ಏನು ಮಾಡಿದ್ರಿ?
ಮುಂದೆ ಬಂದು ಮತ್ತೆ ಬೀದರ್ ಹೋದೆ ಸರ್.
ಬೀದರ್ ಬಂದ್ರಿ.
ಬೀದರ್ನಾಗ ಬೀದರ್ನಾಗಿದ್ದು ಯಾರೇ ಅನ್ಯಾಯ ಅತ್ಯಾಚಾರ ಯಾರನ್ನ ಯಾರಿಗಾರ ಬಡು ಬಗ್ಗರಿಗೆ ಏನಾರ ತಕ್ಲೀಫ್ ಅದ ಅಂತ ಬಂದಾಗ ನಾವು ಕಣ್ಣೀರು ಒರೆಸ್ತಕ್ಕಂಥ ಕೆಲ ಕೆಲಸ.
ಎ ಬಿ ಪಿ ಬಿಟ್ಟು ಮತ್ತೆ ಯಾವುದೋ ಒಂದು ಸಂಘಟನೆ ಮಾಡಿದ್ರಿ ಅಂತ ಕೇಳಿದ್ದೆ ನಾನು.
ಜೈ ಭಾರತ್ ಅದು ಅವಾಗ ಕರ್ನಾ ಭಾರತ್ ಸೇವಾದಳ ಅಂತ ಒಂದು ಸಂಘಟನೆ ಮೊಟ್ಟ ಮೊದಲನೇದಾಗಿ ಬೀದರ್ ಜಿಲ್ಲೆ ಜಿಲ್ಲಾಧ್ಯಕ್ಷ ಅಂತ ಮಾಡಿರ್ ನಂಗೆ.
ಹಾ, ತಾವು ರಾಜ್ಯಾಧ್ಯಕ್ಷರು ಯಾರಿದ್ರು?
ಆ ಸಂಘಟನೆಯಿಂದ ಸುಮಾರು ಕೆಲಸ ಗುರುದೇವ್ ಅಂತ ಹೇಳಿದ್ರು ರಾಜ್ಯಾಧ್ಯಕ್ಷ.
ತಾವು ಬೀದರ್ ಜಿಲ್ಲಾಧ್ಯಕ್ಷ ಕೆಲಸ ಮಾಡಿದ್ರಿ. ಆಮೇಲೆ ಮತ್ತೆ ಈಗ ಬೇರೆ ಬೇರೆ ಸಂಘಟನೆಗಳು, ಕರ್ನಾಟಕ ರಕ್ಷಣಾ ವೇದಿಕೆಗಳು ಅಂತ ಬೇರೆ ಬೇರೆ.
ಬೇರೆ ಎಲ್ಲ ಎಲ್ಲದರ ಕೆಲಸ ಮಾಡ್ಕೊಂಡು ಸಂಘಟನೆ ಮಾಡ್ಕೋತ ಸಂಘಟನೆ ಬೆಳೆಸ್ಕೋತ ಬಡವ್ರ ಕೆಲಸ ಮಾಡ್ಕೋತ ಬಂದೀನಿ ಸರ್ ಇಲ್ಲಿ ತನ.
ಹಾ ಹಾ ಮತ್ತೆ ಯಾವ ರೀತಿ ಜನರಿಗೋಸ್ಕರ ತಾವು ದುಡಿದಿದ್ರಿ? ಜನ ಯಾರ್ಯಾರು ತಮ್ಮ ಹತ್ರ ಕೇಳ್ಕೊಂಡು ಬರ್ತಾರೆ ಕೆಲಸ, ಆಸ್ಪತ್ರೆ ಇರ್ಬೋದು, ರೋಗಿ ಇರ್ಬೋದು, ಯಾವುದೇ ಘಟನೆ ಆಗಿದಂಥ ನೋವುಗಳಿರ್ಬೋದು, ರಸ್ತೆ ಅಪಘಾತದಲ್ಲಿ ಆಗಿರ್ತಕ್ಕಂಥ ಘಟನೆ ಇರ್ಬೋದು.
ಈಗ ಯಾವೇ ಇರಲಿ ಎಲ್ಲರೂ ಹೋಗಪ್ಪರೆ ಆಕ್ಸಿಡೆಂಟ್ ಆಗಿದ್ದಿತ್ತು ಅಂದ್ರೆ ನಾವೇ ನಮ್ಮ ಗಾಡಿ ಹಾಕೊಂಡು ಹೋಗಿ. ಕೆಲವು ಸಲ ನಾವು ಬೀದರ್ನಾಗಿದ್ದಾಗ ಡೆಲಿವರಿ ಟೈಮ್ನಾಗ ಬ್ಲಡ್ ಬೇಕಂತ ಹೇಳಿದಾಗ ನಾವು ಬ್ಲಡ್ ಕೊಟ್ಟೋಗಿದ್ದೀನಿ ಸರ್.
ಹಾ, ನೀವೇ ಸ್ವತಃ ಹಿಂಗೆ ಎಷ್ಟು ಸಲ ರಕ್ತದಾನ ಮಾಡಿದ್ರಿ ತಾವು ಗಾಯಾಳುಗಳಿಗೆ, ಆಕ್ಸಿಡೆಂಟ್ ಆದವರಿಗೆ?
ಎಮರ್ಜೆನ್ಸಿ ಸ್ವತಃ ನಾನು ಬ್ಲಡ್ ಕೊಟ್ಟಿದ್ದೆ, ಭಾಳ ಸಲ ಕೊಟ್ಟಿದ್ದು. ಒಂದು ಸಲ ಕೊಟ್ಟಾಗ ಮತ್ತೊಂದು ಹದಿನೈದು ದಿವ್ಸಕ್ಕೂ ಹದಿನೇಳು ದಿವ್ಸಕ್ಕೂ ಬ್ಲಡ್ ಬೇಕಾಗಿತ್ತು ಮತ್ತೊಂದು ಸಲ ರೀ.
ಹಾ ಹಾ
ಅದು ಒಂದು ಸಲ ಕೊಟ್ಟಾಗ ಮೂರು ತಿಂಗಳು ಕೊಡಬಾರ್ದು ಅಂತ ಹೇಳಿದ್ರೆ ಡಾಕ್ಟ್ರ್.
ಹಾ
ನಾ ಮತ್ತೊಂದು ಹದಿನೇಳು ಹದಿನೆಂಟು ದಿನಕ್ಕೆ ಬೇಕಂದ್ರೆ ಅವಾಗ ಒಂದ್ಸಲ ಒಂದು ತಿಂಗಳದಾಗ ಎರಡು ಸಲ ಬ್ಲಡ್ ಕೊಟ್ಟಿನಿ ನಾನು. ಒಬ್ರು ಎಮರ್ಜೆನ್ಸಿ ಕೊಡಬೇಡ ಅಂದ್ರೆ ಕೊಟ್ಟಿಲ್ಲ.
ಡಾಕ್ಟರ್ ಕುಡಿಬೇಡಂದ್ರು ತಾವು ಕೊಟ್ಟಿದ್ರಿ.
ಏ ಹೇಳಿಲ್ಲ, ಡಾಕ್ಟ್ರಿಗೆ ಹೇಳಿಲ್ಲ ನಾ ರೀ.
ಹಿಂಗ ಜನ ಜೀವ ರಕ್ಷಣೆ ಮಾಡೋಕ್ಕೋಸ್ಕರ ಕೊಟ್ಟಿದ್ರಿ. ಹ್ಮ್
ಅವಾಗ ಒಂದ್ಸಲ ಕೊಟ್ಟು ಹದಿನೇಳನೇ ದಿನ ಮತ್ತೆ ರಿಪೀಟ್ ಕೊಟ್ಟಿದ.
ಹಾ ಹಾ
ಶುರು ಕೊಟ್ಟಾಗ ನಾವು ಮೂರು ತಿಂಗಳು ಮತ್ತೆ ಕೊಡ್ಬಾರ್ದು ಅಂತ ಹೇಳಿದ್ರು.
ಮೂಲತಃ ತಾವು ಆರ್ ಎಸ್ ನ ರಾಷ್ಟ್ರೀಯ ಸ್ವಯಂ ಸೇವಾ ಸಂಘ ಆರ್ ಎಸ್ ಎಸ್ ಅಲ್ಲಿ ಕೆಲಸ ಮಾಡ್ತಾ ಮಾಡ್ತಾ ಶಾಖೆಗಳಿಗೆ ತಾವು ಹೋಗಿದ್ರಿ ಅಂತ ಹೇಳಿದ್ರಿ. ಈ ರೀತಿ
ನಮ್ಮ ಊರಾಗೆ ದಿನ ಮುಂಜಾನೆ ಸಂಜೆಗೆ ನಾವು ಆರ್ ಎಸ್ ಎಸ್ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಾರ್ಯಕರ್ತನಾಗಿ ಮುಂಜಾನೆ ಬೆಳಿಗ್ಗೆ ಶಾಖಾ ಮಾಡ್ತಿದ್ದೇವೆ.
ಹಾ ಹಾ ಹ್ಮ್
ಇವರೆಲ್ಲ ಸುನಿಲ್ ಬಿ ಇದ್ರು ಅವಾಗ ನಮ್ಮ ಕಂಟಿನ್ಯೂ ಇಲ್ಲ ನಾವು ಶಾಖಾ ಮಾಡ್ತೀವಿ ಸರ್.
ಹಾ ಈಗ ಮುಂದೆ ಅವು ಎಷ್ಟು ಶಿಬಿರಗಳು ಮುಗಿಸಿದ್ರಿ? ಯಾವ್ಯಾವ?
ನಂದು I T C camp ಮುಗ್ದದ, O T C camp ಮುಗ್ದದ, Bhalki, ಸುರ್ಪುರ್,
I T C camp ಎಲ್ಲಿ ಮುಗೀತು? O T C camp ಎಲ್ಲಿ ಮುಗೀತು? ಆಮೇಲೆ ಯಾವ ಪಕ್ಷದಲ್ಲಿ ಸೇರ್ಕೊಂಡ್ರಿ?
ಆಮೇಲೆ ಬೀದರ್ನಾಗ ಜಿಲ್ಲಾ ಯೂತ್ ಕಾಂಗ್ರೆಸ್ ಬಕ್ಕಪ್ಪ ಕೋಟೆ ಅಧ್ಯಕ್ಷದಾಗ ನನ್ಗೆ ಉಪಾಧ್ಯಕ್ಷ ಅಂತ ಮಾಡಿದ್ರು.
ಮಾಡಿದ್ರು. ಅವಾಗ ಏನು ಕೆಲಸ ಮಾಡಿದ್ರಿ?
ಸುಮಾರು ಜಿಲ್ಲೆಯಾದ್ಯಂತ ನನ್ನ ಯೂತ್ ಕಾಂಗ್ರೆಸ್ ಸಂಘಟನೆ ಸಾಕಷ್ಟು ಜನಕ್ಕೆ ಮೆಂಬರ್ ಮಾಡಿ ಸಂಘಟನೆ.
ಹಾ ಜಿಲ್ಲಾ ಉಪಾಧ್ಯಕ್ಷರ ಕೆಲಸ ಮಾಡಿದ್ರಿ ಎರಡ್ ಸಾವಿರದ ಐದು ಮತ್ತು ಎರಡ್ ಸಾವಿರದ ಆರರಲ್ಲಿ.
ಹೌದು. ಹ್ಞೂ
ಆಮೇಲೆ ಬಿಜೆಪಿ ಪಕ್ಷದಲ್ಲಿ ಯಾವುದೋ ಹುದ್ದೆ ಹೊಂದಿದ್ರಿ?
ಎರಡು ಸಾವಿರ ಹತ್ತಕ್ಕೆ ನಂಗೆ ಜಿಲ್ಲಾ ಇಲ್ಲ, ಎರಡು ಸಾವಿರ ಹತ್ತಕ್ಕೆ ನಾನು ತಾಲೂಕು ಪಂಚಾಯತ್ ಸದಸ್ಯನಾಗಿ ಮಾಡಿದೆ.
ಹಾ
ಎರಡು ಸಾವಿರ ಹತ್ತರಿಂದ ಹದಿನೈದವರೆಗೂ ನಾನು ತಾಲೂಕು ಪಂಚಾಯತ್ ಅಧ್ಯಕ್ಷನಾಗಿ ಎರಡು ಸಲ ಸತತ ಇಡೀ ರಾಜ್ಯದಾಗ ಯಾರೂ ಆಗಿಲ್ಲ ಸರ್. ನಮ್ಮ ಜಿಲ್ಲೆದಾಗ ಒಂದು ಪೀರಿಯಡ್ನಾಗ ಇಬ್ಬರು ಮೂವರು ಅಧ್ಯಕ್ಷಗಳು ಚೇಂಜ್ ಆಗ್ಯಾರ.
ಎರಡು ಸಾವಿರ ಅಧ್ಯಕ್ಷರ ಅವಿರೋಧಕ್ಕೆ ಕೆಲಸ ಮಾಡಿದ್ರಿ.
ಎರಡು ಸಲ ಅವಿರೋಧಾಗಿ ಕೆಲಸ ಮಾಡಿ ಇಡೀ ಗ್ರಾಮ ಸಭೆ ಮನೆಗಳು ಬಂದಾಗ ಈ ಏನು ಫಲಾನುಭವಿಗಳು ಇರ್ತಾರ, ಹಕೀಕತ್ತಾಗ ಯಾರಿಗೆ ಮನೆ ಮುಟ್ಟಬೇಕು ನಾನೇ ಸ್ವಂತ ಹೋಗಿ ಗ್ರಾಮ ಸಭೆ ಮಾಡಿಸಿ ಮನೆ ಮನೆ ಓಡಾಡಿ ಸಭಾ ಮಾಡಿ ಹಾಕ್ಸ್ಕೊಟ್ಟಿದ್ದೀನಿ.
ಹಾ ಅವ್ರು ಮನೆ ಮನೆ ಹೋಗಿ ಗ್ರಾಮ ಪಂಚಾಯತ್ ಸಭಾ ಮಾಡಿದ್ರಿ. ಗ್ರಾಮ ಪಂಚಾಯತ್ ಸಭಾ ಆಗೋದಿಲ್ಲ ಭಾಳ ಕಡೆ ಎಲ್ಲ.
ಇಲ್ಲಾಂದ್ರೆ ಬರೀ ಕುಡಿದು ನಿಂತು ಯಾ ಗ್ರಾಮ ಸಭೆ ಮಾಡಿಕೊಡಲ್ಲ. ಯಾರ ಅಧ್ಯಕ್ಷ, ಯಾರು ಎಮ್ ಎಲ್ ಎ, ಯಾರು ಯಾರು ಘಟಾನುಘಟಿಗಳು ಇರ್ತಾರ, ಯಾರು ಪವರ್ಫುಲ್ ಇರ್ತಾರ ಅವರಿಗೆ ಮನೆ ಐತಿ.
ಹಾ ತಾವು ಮನೆ ಮನೆ ಹೋಗಿ ನೀವು ಅರ್ಹತೆ ಅದ ನೀವು ಬರ್ರಿ ಅಂತ ಅಂತವ್ರು ಮನೆ ಕೊಡ್ಸಿದ್ರಿ.
ಬಿಲ್ಕುಲ್ ಅಧಿಕಾರಿಗಳಿಗೆ ತೊಗೊಂಡು ವಿತ್ ವಿಡಿಯೋ ತಗೊಂಡು ಪಂಚಾಯತ್ ಸ್ಟಾಫ್ ತಗೊಂಡು ಮನೆ ಮನೆ ಊರು ಊರೆಲ್ಲ ವಿಡಿಯೋ ಸರ್ವೆ ಮಾಡಿ ಯಾರು ಬಡವ್ರ ಅವ್ರು ಫೈನಲ್ ಮಾಡ್ತೀವಿ.
ತಮ್ಮ ಅವಧಿ ಕಾಲಕ್ಕೆ ಬಿಸಿಯೂಟನ್ನು ಆರಂಭ ಆಗಿತ್ತು, ಅಕ್ಷರ ದಾಸೋಹದು.
ನೂ ನೂರ ಹತ್ತು ಧರ್ಮಸಿಂಗ್ ಸಾಹೇಬರು ಮಂದಿ ಎಂ ಪಿ ಇದ್ದರು. ನಾವು ಹೋರಾಟ ಮಾಡಿ ನೂರ ಹತ್ತು ಬಿಲ್ಡಿಂಗ್ ಇವು ಶಾ ಇವು ಅಡಿಗೆ ಅಡಿಗೆ ಕೋಣೆಗಳು ನೂರ ಹತ್ತು ತಂದಿರಿ ಬಸವಕಲ್ಯಾಣ.
ಶಾಲಾ ಬಿಲ್ಡಿಂಗ್ ಹೋತಂದ್ರಿ, ಸರ್ಕಾರಿ ಶಾಲಾ. ಹ್ಮ್ ನೂರ ಹತ್ತು ಬಸವಕಲ್ಯಾಣದಾಗ. ಮತ್ತು ಅವ್ರದ್ದೆಲ್ಲ ನೇಮಕಾತಿ ಅದಕ್ಕೆ ಸಹಾಯಕರಿಗಾಗಿ
ಆ ನೇಮಕಾತಿ ಅಡಿಗೆ ಮಾಡೋರಿಗೆ ಸುಂದಾಗ ನಾವೇ ಅದ್ರಾಗ ಸಾವಿರಾರು ಮಂದಿಗೆ ಸೇರಿಸಿ ಒಂದು ಒಂದು ಹಾಸ್ಟೆಲ್ನಾಗ ಮೂರು ನಾಲ್ಕು ಮೂರು ನಾಲ್ಕು ಜನ.
ಸೇರ್ಸಿರಿ, ಅವ್ರಿಗೆಲ್ಲ ಹುದ್ದೆ ಕೊಡ್ಸಿರಿ ಅವರಿಗೆಲ್ಲ, ಬಡವರಿಗೆಲ್ಲ ದೀನದಲಿತರ ಪರವಾಗಿ.
ಹೌದು. ಹ್ಞೂ
ಮತ್ತೆ ತಮ್ಮ ರಾಜಕೀಯ ಗುರು ಯಾರು?
ನನ್ನ ಧರ್ಮಸಿಂಗ್ ಸಾಹೇಬರು ನಮ್ಮ ಗುರು, ದೇವರು ಗುರು, ಮಾಜಿ ಮುಖ್ಯಮಂತ್ರಿ.
ದಿವಂಗತ ಮಾಜಿ ಮುಖ್ಯಮಂತ್ರಿ. ಮತ್ತೆ ಆಮೇಲೆ ಎಲ್ಲ ಧರ್ಮ ಗುರುಗಳು ಯಾರ್ಯಾರು?
ಎಲ್ಲ ಎಲ್ಲ ಗುರುಗಳಿಗೆ ನಂಬ್ತೀನಿ, ಎಲ್ಲ ಧರ್ಮದ ಗುರುಗಳ ಹತ್ರ ಹೋಗ್ತೀನಿ, ಎಲ್ಲರ ಆಶೀರ್ವಾದ ಪಡಿತೀನಿ.
ಹಾ ಹ್ಮ್ ಎಲ್ಲ ಸ್ವಲ್ಪ ಮುಂದೆ ಈಗ ಯಾವ ರೀತಿಯಿಂದ ತಮ್ಮ ಕೆಲಸ ಮಾಡಿದ್ರಿ? ಈಗ ಬಿ ಜೆ ಪಿ ಆಯಿತು, ಕಾಂಗ್ರೆಸ್ ಪಕ್ಷ ನೋಡ್ಕೊಂಡ್ರಿ, ಬೇರೆ ಬೇರೆ ಪಕ್ಷ ಸೇರ್ಕೊಂಡ್ರಿ. ಈಗ ಎರಡು ಸಾವಿರ ಇಪ್ಪತ್ತೆಂಟರಲ್ಲಿ ಒಂದು ವೇಳೆ ತಮ್ಗೆ ಅವಕಾಶ ಸಿಕ್ತು, ಮತ್ತೆ ನಾವು ತಾವು ಶಾಸಕ ಅಭ್ಯರ್ಥಿಯಾಗಿ ಬನ್ರಿ ಅಂತೇಳಿ ಒಂದು ಜನರು ಒಂದು ಕರೆದ್ರಂದ್ರೆ ಅವಾಗ ಯಾವ ರೀತಿ ತಾವು ಕೆಲಸ ಮಾಡಲಿಕ್ಕೆ ಇಚ್ಛೆ ಪಡ್ತೀರಿ?
ಸರ್, ನಾವೇನು ನೌಕರಿ ಮಾಡೋದೇನೀಗ ರೀ, ನಾವು ರಾಜಕೀಯನೇ ಮಾಡ್ಕೊತ ಹೊಂಟಿದ್ದೆ, ರಾಜಕೀಯನೇ ಮಾಡ್ಬೇಕಾಯ್ತು. ಸಂಘಟನಾ ರಾಜಕೀಯ ಮಾಡ್ಕೊಂಡು ನಾವು ಸ್ವಾರ್ಥ ಬಿಟ್ಟುಕೊಟ್ಟು ನಿಸ್ವಾರ್ಥ ಆಗಿ ನಾವು ಜನರ ಸೇವೆ ಮಾಡ್ಬೇಕಂತ ಒಂದೇ ಉದ್ದೇಶದಿಂದ ನಾನು ರಾಜಕೀಯ ಬಂದ ಇದ್ದೀನಿ.
ಅದು ತಾಲೂಕು ಪಂಚಾಯತಿಯಲ್ಲಿ ಎರಡು ಬಾರಿ ಅವಿರೋಧ ಆಯ್ಕೆಯಾಗಿ ಅಧ್ಯಕ್ಷರ ಕೆಲಸ ಮಾಡಿದ್ರಿ, ಜಿಲ್ಲಾ ಪಂಚಾಯತಿಯಲ್ಲಿ ಒಂದ್ಸಲ ಸದಸ್ಯರ ಕೆಲಸ ಮಾಡಿದ್ರಿ, ರಾಜಕೀಯ ಅನುಭವ ಕೂಡ ಇದೆ.
ಹೌದು. ಇಡೀ
ಗ್ರೌಂಡ್ ಲೆವೆಲ್ ಇಂದ ಮೇಲಿನ ಲೆವೆಲ್ ತನಕ ನಿಮ್ಗೆ ಅದು ಒಳ್ಳೆ ರೀತಿಯಿಂದ.
ನಮ್ಮ ಊರಾಗ ಗ್ರಾ ನಾನು ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತ್ ಅಧ್ಯಕ್ಷ ಆದಾಗ ನಮ್ಮ ಊರಿಗೆ ಗ್ರಾಮ ಪಂಚಾಯತ್ ಮಾಡ್ಸೀನಿ ಸರ್ ನಾನು.
ಹಾ ಯಾವ ಊರಿಗೆ ಗ್ರಾಮ ಪಂಚಾಯತ್ ಇರಲಿಲ್ಲ.
ಮತ್ತು ಸೌತ್ ಹನ್- ಹನುಮಂತವಾಡಿ ಗ್ರಾಮ ಪಂಚಾಯತ್ ಇದ್ದಿದ್ದ.
ಯಾವ ಗ್ರಾಮ ಪಂಚಾಯತ್ ಸೇರ್ಪಡೆ ಆಗಿತ್ತಿದು?
ಇದು ರಾಜೇಶ್ವರ ಗ್ರಾಮ ಪಂಚಾಯತ್ ಆಗಿತ್ತು. ಇದು ಸಪ್ರೇಟ್ ಪಂಚಾಯತ್ ಮಾಡಿದೆ ನಾನು, ಪ್ರತ್ಯೇಕವಾಗಿ ಮಾಡಿದೆ.
ಸ ಪ್ರತ್ಯೇಕವಾಗಿ ಮಾಡಿಸಿದ್ರಿ.
ಮ- ಇಡೀ ಇಲ್ಲಿ ಅವಾಗ ಒಟ್ಟು ಪ- ರಾ- ಮಲ್ಲಿಕಾ ರಾಂಪುರವಾಡಿ ಹನುಮಂತವಾಡಿ ಸೇರಿ ಒಂದು ಗ್ರಾಮ ಪಂಚಾಯತಿ ಆಗಿದೆ.
ಇಲ್ಲಿ ಎಷ್ಟು ಜನ ಜನಸಂಖ್ಯೆ? ಹ್ಮ್
ಇಲ್ಲಿ ನಮ್ಮಲ್ಲಿ ಈಗ ಎರಡು ಸಾವಿರ ವೋಟಿಂಗ್ ಇದೆ.
ಈಗ
ಈಗ ಅಲ್ಲ ಹದಿನೈದು ನೂರು ವೋಟಿಂಗ್ ಇದೆ.
ಹಾಂ ಅವೆರಡು ಸೇರಿ ನಿಮ್ಮ ಹಾಕಿದ್ದಾರೆ. ಈಗ ಈಗ ಎಷ್ಟು ಜನ ಹಳ್ಳಿಗಳು, ಎಷ್ಟು ಹಳ್ಳಿಗಳು ಬರ್ತಾವೆ ಬಸವಕಲ್ಯಾಣ ತಾಲೂಕದಲ್ಲಿ?
ಒಂದು ಪಂಚಾಯತ್ ಆಗಿದೆ. ಅಲ್ಲಿ ನೂರ ಐವತ್ಮೂರು ಸರ್ ಬಸವಕಲ್ಯಾಣ ಕಾನ್ಸ್ಟಿಟ್ಯೂನ್ಸಿಯಲ್ಲಿ, ತಾಲೂಕಾದಲ್ಲಿ ಹೆಚ್ಚು ಬರ್ತಾವ ಮತ್ತೆ.
ನೂರ ಐವತ್ಮೂರದಲ್ಲಿ. ಹಾಂ ಹಾಂ ಭಾಳ ಹಳ್ಳಿ ಕಡೆ ಈಗಾಗಲೇ ತಾವೇನಾದರೂ ಪ್ರಚಾರಕ್ಕೆ ಕೈಗೊಂಡಿದ್ರೇನು? ಹಳ್ಳಿಗಳಿಗೆ ಹೋಗ್ಬೇಕು ಬರಬೇಕು ಅಂತಕ್ಕಂಥ ಜನರ ಸಮಸ್ಯೆ ಅಂತೂ ಬರ್ತಾ ಇರ್ತಾವೆ. ಎಲ್ಲ ಹಳ್ಳಿಗಳಿಂದ ಜನ ಬರ್ತಾ ಇರ್ತಾರೆ. ಈಗ ಅಲ್ಲೇನೋ ಪ್ರವಾಸ ಮಾಡ್ತಕ್ಕಂಥದ್ದು ಏನಾದ್ರು ವಿಚಾರ ಇಟ್ಕೊಂಡ್ರಿ ಏನೋ?
ಅಲ್ಲಿ ಯಾರೇ ನಾನು ಬರಲ್ ಬಲ್ಲ ಸರ್, ನಾ ಬಿಲ್ಕುಲ್ ಕೆಲಸ ಮಾಡ್ಕೊಟ್ಟಿನಿ.
ಹ್ಞೂ ಹ್ಞೂ
ಆಗಿಲ್ಲ ಅಂದ್ರೆ ಇದು ಆಗಲ್ಲ ಅಂತೇಳಿ ಯಾ ಸಂಬಂಧಪಟ್ಟ ಅಧಿಕಾರಿ ಬಲ್ ಕೆಲಸ ಅಂದ್ರೆ ಅವ್ರಿಗೆ ನಾನು ದಿನ ಒಂದು ಹತ್ತು ಸಲ ಮಾತಾಡ್ತೀನಿ ಸರ್.
ಹ್ಞೂ
ನಾನು ಯಾರೇ ಇರಲಿ ಸರ್, ಅವ್ರು ಬಡವ್ರ, ಅವ್ರು ನಮ್ಮೂರರ, ಅವ್ರು ಕೆಲಸ ಮಾಡ್ಕೊಡ್ರಿ ಅಂತೇಳಿ.
ರೈತರಿಗೆ ಏನು ಸಮಸ್ಯೆ ಇದೆ, ಯಾವ ರೀತಿ ಸಮಸ್ಯೆ ಬಗೆಹರಿಸ್ಬೋದು?
ಯಾರೇ ನಮ್ಮಲ್ಲಿ ಬಂದ್ರೆ ಯಾವ ಜಾತಿ, ನೀ ಯಾರ ಮಗ
ಈ ಸರ್ಕಾರದಿಂದ ಏನಾಗಬೇಕಿದೆ ರೈತರಿಗೆ? ರೈತರಿಗೆ ಏನು ಸಮಸ್ಯೆ ಇದೆ, ಏನಾಗಬೇಕಾಗಿದೆ, ಏನಿದೆ?
ಸರ್? ರೈತರದ್ದು ಬಹಳ ಸಮಸ್ಯೆ ಇದೆ. ಇವರೆಲ್ಲ ಈಗ ಎಲ್ಲರೂ ಎಲ್ಲ ರಾಜಕೀಯ ಮುಖಂಡರಿಗೆ ನಾನು ಹೇಳಕ್ ಬಯಸ್ತೀನಿ, ನೀವು ಬ ಎಜುಕೇಶನ್ ಬಗ್ಗೆ ಕಳ್ಕಳಿ ಮಾಡ್ರಿ, ಹೋರಾಟ ಮಾಡ್ರಿ.
ಹಾಂ ಹಾಂ
ರೈತರ ಬಗ್ಗೆ ಕಳ್ಕಳಿ ಇರಲಿ, ಹೆಣ್ಮಕ್ಳ ಬಗ್ಗೆ ಕಳ್ಕಳಿ ಇರಲಿ, ಗರೀಬರ ಬಗ್ಗೆ ಕಳ್ಕಳಿ ಇರಲಿ, ಹಿಂದುಳಿದವ್ರ ಬಗ್ಗೆ ಕಳ್ಕಳಿ ಇರಲಿ.
ಹಾಂ
ಯಾರು ನೋಡಲ್ಲ ಸರ್.
ಹ್ಞೂ
ಬರೀ ಭಾಷಣ ಬಂದ್ರೆ ಬರೀ ಫೇಕು ಫೇಕು ರಾಮ್ಗಳೇ, ಬರೀ ಹೊಸ ಮಂದಿ ಫೇಕು ರಾಮ್ ಆಗಲ್ಲ. ಕಮ್ಸೆ ಕಮ್ ದೇವ್ರಿಗೆ ಅಂಜ ನಡೀರಿ, ಅಲ್ರ ಒಂದ್ಸಲ ಗವ ಕೊಡ್ಬೇಕಾಯ್ತದ, ಎಲ್ಲ record ಅಲ್ಲಿ ಇರ್ತದ
ಬಿ ಎಸ್ ಎಸ್ ಕೆ ಬೀದರ್ ಸಹಕಾರ ಸಕ್ಕರೆ ಕಾರ್ಖಾನೆ ಬಗ್ಗೆ ಏನಂತ?
ನೋಡ್ರಿ. ಇವತ್ತ ಸಾವಿರಾರು ಜನ ಹಲಿಕೆಟ್ ಫ್ಯಾಕ್ಟ್ರಿದಾಗ ಕೆಲಸ ಮಾಡ್ತಿರ್ತಾರೆ. ಅದು ಸಾವಿರಾರು ಜನ ಕೆಲಸ ಮಾಡೋರು ಫ್ಯಾಮ್ಲಿಗೆ ಗೊತ್ತು ರೋಡಿಗೆ ಬಂದದ. ಅದು ಕೇಳ್ರಿ, ಅದ್ರ ಬಗ್ಗೆ ಯಾರು ಅವಾಜ್ ಮಾಡಲ್ಲ. ಯಾರು ಭೀ ಯಾರು ಸರ್ಕಾರದ ಹೋಗಿ ಮಾತಾಡ್ರಿ, ಮುಖ್ಯಮಂತ್ರಿ ಬಲ್ ಕೂಡ್ರಿ, ಸಂಬಂಧಪಟ್ಟ ಅಧಿಕಾರಿ ಬಲ್ ಕೂಡ್ರಿ, ಸಂಬಂಧಪಟ್ಟ ಮಂತ್ರಿ ಬಲ್ ಕೂಡ್ರಿ, ಅದಕ್ಕೊಂದು ಪರಿಹಾರ ಹುಡುಕ್ರಿ ಎಲ್ಲರೂ. ಇದಕ್ಕೆ ಕೆಲಸ ಮಾಡ್ಲಕ್ ಜಾತಿ ಇಲ್ಲ, ಪಕ್ಷ ಇಲ್ಲ. ನೀವೆಲ್ಲರೂ ಒಂದಾಗಿ ಜಿಲ್ಲೆ ಬಗ್ಗೆ ಕಳ್ಕಳಿ ತಗೊಂಡು ಹೋಗಿ ಮಾಡ್ರಿ. ಒಣ ಹೋಗಿದ್ದೇವು ಬಂದಿದ್ದೇವು ಅಂದ್ರೆ ಆಗಲ್ಲ. ಕಡೆಗೆ ಹತ್ತಿರ ಒಂದು ಕೆಲಸ ಹಿಡ್ದಾಗ
ಬಸವಕಲ್ಯಾಣ ವಿಧಾನಸಭಾ ಮತಕ್ಷೇತ್ರದಲ್ಲಿ ಏನೇನು ಕೆಲಸಗಳು ಪೆಂಡಿಂಗ್ ಇದೆ, ಯಾವ ರೀತಿ ಕೆಲಸ ಆಗಬೇಕಾಗಿತ್ತು, ಏನಾಗಿಲ್ಲ?
ಏನ್ ನೋಡ್ಲತ್ತೀರ ಸರ್? ಈಗ ರಾಜಕೀಯದ ಬಸವ ಕಲ್ಯಾಣದ ನೋಡ್ಲತ್ತೀರಿ, ಎಲ್ಲ ಕಡೆ ನೋಡ್ಲತ್ತೀರಿ. ರಾಜಕೀಯ ಅಂದಾಗ ರಾಜಕೀಯದಾಗ ಹೆಂಗಿರ್ಬೇಕು ಸರ್, ನಾವು ನಿಸ್ವಾರ್ಥ ಆಗಿ ನಾವು ಜನರ ಬಗ್ಗೆ ಕಳಕಳಿ, ಹಿಂದುಳಿದವರು ಗರೀಬರ ಬಗ್ಗೆ ಕಳಕಳಿ ಇಟ್ಕೊಂಡು ನಾವು ಪ್ರಾಮಾಣಿಕತೆ ಕೆಲಸ ಮಾಡ್ಬೇಕಲ್ಲಿ ಹೋಗಿ. ಯಾವ್ದಾರ ನಂಗೆ ಏನಾರ ಫಾಯ್ದಾ ಆಗ್ಲತ್ತೇನೋ, ನನಗೇನಾರ ಸಿಗ್ತದೇನೋ, ಅಲ್ಲಕ್ಕಿಲ್ಲ ಅಲ್ಲಿ ಬಿಸ್ನೆಸ್ ಮಾಡಕ್ಕೆ ರಾಜಕೀಯಕ್ಕೆ ಬಂದಿಲ್ಲ. ಬಿಸ್ನೆಸ್ ಮಾಡಕ್ಕೆ ರಾಜಕೀಯಕ್ಕೆ ಭೀ ಬರಬಾರ್ದು. ಬಿಸ್ನೆಸ್ ಮಾಡ್ರೆ ಸಾಕಷ್ಟು ಬಿಸ್ನೆಸ್ ಅವ, ಅಲ್ಲಿ ಮಾಡೋಗ್ರಿ. ನೀವು ರಾಜಕೀಯಕ್ಕೆ ಬಂದು ಮಂದಿಗೆ ಸುಳ್ಳು ಹೇಳಿ ಮಂದಿಗೆ ಚೂತೆ ಮಾಡಿ ರೊಕ್ಕ ಗಳಿಸ್ಲಿಕ್ಕೆ ರಾಜಕೀಯ ಅಲ್ಲ, ಅದು ಆಗ್ಬಾರ್ದು. ರಾಜಕೀಯ ಅಂತಂದಾಗ ನಾವು ಸೇವಾ ಮನೋಭಾವ ಇಟ್ಕೊಂಡು ರಾಜಕೀಯಕ್ಕೆ ಬರ್ಬೇಕು
ಅನೇಕ ಕಡೆಗಳಲ್ಲಿ ನೋಡ್ತೀವಿ, ಈಗ ದೀನದಲಿತರು ಅನೇಕ ಸಂದರ್ಭಗಳಲ್ಲಿ ತಾವು ಬಡವರ ಮದುವೆ ಮಾಡಿಸಿದ್ರಿ ಅಂತ ಎಷ್ಟೋ ಜನರು ಖರ್ಚಿದ್ದಿಲ್ಲ, ಅವರ ಮಂಗಳಸೂತ್ರ ತಾಳಿ ಆಗಲಿ ಬೇರೆ ಬೇರೆ ಅವರಿಗೆ ಬಟ್ಟೆ ಬರೆ ಕೊಡಿಸೋದಂಥ ಕೆಲಸಕ್ಕೂ ಅವು ಮಾಡಿದ್ರಿ ಅಂತಕ್ಕಂಥ ಮಾತುಗಳು ಕೇಳಿ ಬರ್ತದೆ ಜನರಿಂದ.
ಸರ್. ನಾ ಯಾವಾಗ ನಾ ಹುಷಾರಾಗಿನಿ, ನಾ ಅವಾಗ ಹೇಳೋದು ಯಾರೇ ತಕ್ಲೀಫ್ ತೊಗೊಂಡು ಬಂದವ್ರ ನನ್ನ ಬಲ್ಲಿ ಇದ್ದಿನಟ್ ಏನಿದ್ರು ಭೀ ನಾ ಏಟ್ರ ಏಟ್ರ ಕೊಟ್ಟು ಹೆಲ್ಪ್ ಮಾಡ್ಕೊಂಡು ಈಗ ತನಕ ಬಂದೀನಿ. ನಾ ಯಾರಿಗೂ ಹೇಳಿಲ್ಲ ಸರ್, ಯಾರು ಭೀ ಕೊಟ್ಟಿದ್ದು ಹೇಳ್ಬಾರ್ದು. ನಾ ಇವತ್ತು ಎಷ್ಟೋ ಜೀವ ಉಳ್ಸೀನಿ, ಎಷ್ಟೋ ಫ್ಯಾಮ್ಲಿ ಉಳ್ಸೀನಿ. ನಾ ಆಕ್ಸಿಡೆಂಟ್ ಆದ್ರ, ರಕ್ತ ಬೇಕಾದ್ರ, ಕೋವಿಡ್ ಟೈಮ್ನಾಗ ಕೋವಿಡ್ ಟೈಮ್ನಾಗ ಯಾರಿದ್ರಿ ರೋಡಿನ ಮೇಲೆ? ನಿರ್ಗುಡಿ ಮಲ್ಲೈ ಮುತ್ತೆ ಒಬ್ರೇ, ನಾವು ಒಬ್ಬನೇ ರೋಡಿನ ಮೇಲೆ ಇಲ್ಲ. ಅವ್ರು ಓಪನ್, ನಾವು ಮಾಸ್ಕ್ ಇಲ್ಲದೆ ಇಪ್ಪತ್ನಾಲ್ಕು ಗಂಟೆ ನಾವು ಸರ್ವಿಸ್ ಮಾಡಿದ್ವು.
ಜೈ ಭಾರತ್ ಸೇವಾ ಸಮಿತಿಯ ರಾಷ್ಟ್ರೀಯ ಸಂಸ್ಥಾಪಕ ಅಧ್ಯಕ್ಷ ನಿರ್ಗುಡಿ ಮಲ್ನಾಥ್ ಮಹಾರಾಜರವರು ಮಾಸ್ಕ್ ಟೋಟಲಿ ಅವರು ಇದ್ದಿಲ್ಲ ಅವರಿಗೆ, ಅವ್ರ ಜೊತೆ ಕೆಲಸ ಮಾಡಿದ್ರಿ.
ಟೋಟಲಿ ಮಾಸ್ಕ್ ಇದ್ದಿಲ್ಲ. ಅವ್ರು ಅವ್ರ ಜೊತೆ ಸುಡ್ಕೊಂಡು ಇಡೀ ಹೈವೇ ಮೇಲೆ ಯಾರೇ ಇರಲ್ಲ, ಬಸ್ ಇದ್ದಿಲ್ಲ, ಗಾಡಿ ಇದ್ದಿಲ್ಲ. ನಮ್ಮ ಗಾಡಿಗಳ್ದಾಗ ಕೂಡ್ಸ್ಕೊಂಡಾಗ ಅಲ್ಲಿಂದ ಇಲ್ಲಿ ಇಲ್ಲಿಂದ ಅಲ್ಲಿ ಬಿಟ್ಟಿದ್ದೇವ್ರಿ ನಾವು. ಊಟ ಮಾಡಿದ್ರೆ ಪಾಪ ರಾತ್ರಿ ನಾವು ಪ್ಯಾಕೆಟ್ ಮಾಡಿಸಿ ಅನ್ನ ಕೊಟ್ಟಿದ್ದೆವು, ರೇಷನ್ ಹಂಚಿದೆವು, ಬಟ್ಟಿಗಳೆಲ್ಲ ಹಂಚಿದೆವು ಸರ್ ನಾವು ಬಡವರಿಗೆ.
ಆಹಾರ ಧಾನ್ಯ ಪ್ಯಾಕೆಟ್ಗಳು ಕೂಡ ಕೊಟ್ಟಿದ್ರಿ. ಹಾ, ಉಚಿತವಾಗಿ ಬಟ್ಟೆಗಳು ಕೂಡ ಕೊಟ್ಟಿದ್ರಿ, ಆಹಾರ ಧಾನ್ಯ ಕಿಟ್ಗಳನ್ನು ಕೊಟ್ಟಿದ್ರಿ, ಮತ್ತು ಆಹಾರ ಊಟನೂ ಸಹಿತ ಅವರಿಗೆ ಸ್ಥಳದಲ್ಲೇ ಮಾಡಿಸಿದ್ರಿ.
ಹೌದು ಹೌದು,
ದಾಸೋಹ ಸೇವೆ ದಾಸೋಹ ಸೇವೆ ಕೂಡ ತಾವು ಮಾಡಿದ್ರಿ ಅಂತಕ್ಕಂಥದ್ದು.
ಸೇವೆ ಸೇವೆ
ಇನ್ನು ಮುಂದೆ ಯಾವ ರೀತಿ ಒಂದು ಕನಸು, ಬಸವಕಲ್ಯಾಣ ಅಭಿವೃದ್ಧಿ ಮಾಡಿ ಕನಸು ಏನು?
ಸರ್. ಏನಿ ಏನಿಲ್ಲ ಸರ್, ಯಾ ಎಮ್ ಎಲ್ ಎ ದೊಡ್ಡದಲ್ಲಿ ಮನುಷ್ಯ ಜನರು ಕೊಟ್ಟಿದ್ದು ಭಿಕ್ಷೆ. ಈಗ ನಾ ಎಮ್ ಎಲ್ ಎ ಇದ್ದೀನಿ, ಮಂತ್ರಿ ಇದ್ದೀನಿ, ಯಾವ ನೀವು ನೀವು ನಮ್ಮ ಗುಲಾಮರು ಇದ್ದೀರಿ, ಜನರದು ವೋಟರ್ಸ್ ಗುಲಾಮರು ಇದ್ದೀರಿ, ವೋಟರ್ ನೌಕರಿ ನೀವು, ಅದು ತಲೆಗಿರ್ಲಿ. ನೀವು ಅಧಿಕಾರ ಬಂದ ಮೇಲೆ ನಾ ನಾ ರಾಜ ಅಂತ ತಿಳ್ಕೊಬೇಡ್ರಿ. ರಾಜ ಅಂದಿಲ್ಲ, ರಾಜ ಜನರ. ಜನರು ಬಹಳ ಬುದ್ಧಿವಂತರ, ತಿಳ್ಕೊತಾರ, ತಾಳ್ಮೆ ಇದೆ ಜನರಲ್ಲಿ. ನೀವು ಜನರು ಏನು ನಂಬಿಕೆ ಇಟ್ಕೊಂಡು ನಿಮ್ಗೆ ಓಟ್ ಹಾಕ್ತಾರ, ಅದು ನಂಬಿಕೆ ನೀವು ಲೀಡರ್ಗಳು ಇಟ್ಕೋಬೇಕು.
ರಾಜಕೀಯದಾಗಿ ತಾವು ಮುಗಿಸ್ಬೇಕು, ತಾವು ರಾಜಕೀಯದ ಬರಬಾರ್ದು, ಜನರ ಮಧ್ಯೆ ಬರಬಾರ್ದು ಅಂತಕ್ಕ ಕುತಂತ್ರಗಳು ಕೂಡ ನಡೆದಿವೆ ಅಂತಕ್ಕಂಥ ಮಾತನ್ನು ಕೂಡ ಕೇಳಿ ಬರ್ತಾ ಇದ್ವು ಈ ಹಿಂದೆ.
ಈಗ ಎಲ್ಲರಿಗೆ ಕೆಲಸ ಮಾಡಿದವ್ರಿಗೆ ನಮ್ಮಲ್ಲಿ ಯಾರ ಹೊಲ ಕೆಲಸ ಮಾಡಿದ್ರೆ ನಾವು ಕೂಲಿ ಕೊಡ್ತೀವಲ್ಲ ಸರ್. ನಮ್ಮ ಕೂಲಿ ಏನು ಸಿಕ್ಕೊಂದು ಬರೀ ಕೇಸ್ಗಳು, ರೌಡಿ ಸೀಟುಗಳು, ಕೇಸ್ಗಳು. ನಮ್ಗೆ ಒಂದು ಇವತ್ತಿನ ಅವಾರ್ಡ್ ಸಿಕ್ಕಿಲ್ಲ. ಏನು ಮಾಡಿದ್ರು ಸಾಕಷ್ಟು ಅವಾರ್ಡ್, ಡಾಕ್ಟರೇಟು, ಆ ಗೌರವ ಈ ಗೌರವ ಎಲ್ಲರೂ ಸಿಕ್ಕವ. ನಮ್ಗೆ ಸಿಕ್ಕಿದ ಇದು ಗೌರವ, ಕೋರ್ಟ್ನಾಗ ನಿಂದಿರ್ಬೇಕು
ಅಷ್ಟೇ. ಕೆಲಸ ಮಾಡೋದು ಮಾತ್ರ ಜನರಿಗಾಗಿ,
ಹೌದು, ನಾವು ಬಿಡಲ್ಲ ಸರ್. ನಾವು ಜಿಂದ ಇರತನ ಇವ್ ಇವ್ರು ಎಷ್ಟೇ ನಮ್ಮ ಮೇಲೆ ಕೇಸ್ ಮಾಡಲಿ, ಇವ್ರು ಏನೇ ನಮ್ಮ ಮೇಲೆ ದಬ್ಬಳಿಕೆ ಮಾಡಲಿ, ನಾ ಯಾವನಿಗೂ ಅಂಜವಲ್ಲ.
ಅದು ಸಮಸ್ಯೆ ಬರೋದಲ್ಲ ವೈಯಕ್ತಿಕ ಮೇಲೆ.
ನಾ ಅಂಜೋದು ತಂದೆ ತಾಯಿಗೆ, ದೇವರಿಗೆ. ತಪ್ಪು ಮಾಡ್ಲತ್ತಾರ, ಒಳ್ಳೆ ಕೆಲಸ ಮಾಡ್ತೀನಿ, ಅವರೆಲ್ಲರ ಆಶೀರ್ವಾದಲಿಂದ, ನಿಮ್ಮೆಲ್ಲ ಅಣ್ಣ ತಮ್ಮರ ಆಶೀರ್ವಾದಲಿಂದ ನಾ ಯಾರಿಗೂ ಅಂಜಿಲ್ಲ, ಅಂಜಲ್ ಬಿ. ನೀವು ಅದು ನೀವು ತಲೆಗೆ ತೆಗೆದ ಗುಂಡು ರೆಡ್ಡಿ ಏನಾರ ಅಂಜ್ತಾನೇನೋ, ಇವ ಕುಗ್ಗುತ್ತಾನೇನೋ, ಇವ ಬಗ್ಗುತ್ತಾನೇನೋ ಅಂತ ನಾ ಯಾವ ಮಗನೇ ಬಗ್ಗವಲ್ಲ.
ಇಲ್ಲಿವರೆಗೆ ಸಾಕಷ್ಟು ವಿಷಯಗಳನ್ನ ನಮ್ಮ ಜೊತೆ ಹಂಚಿಕೊಂಡಿರ್ತಕ್ಕಂಥ ಗುಂಡುರೆಡ್ಡಿ ಇವತ್ತು ಜನನಾಯಕರಾಗಿ ಬೆಳಕಿಗೆ ಬರ್ತಾ ಇದ್ದಾರೆ ಅಂತಕ್ಕಂಥದ್ದಲ್ಲ. ಆಲ್ರೆಡಿ ಅಂದ್ರೆ ಇವರು ಕ್ಷೇತ್ರದಲ್ಲಿ ಎಲ್ಲ ಕಡೆ ಜನರ ಜನನಾಯಕರೆಂದೇ ಅಂತಕ್ಕಂಥ ಬಿರುದನ್ನು ಕೂಡ ಹೊಂದಿದ್ದಾರೆ. ಬಡವರ ಬಂಧು, ದೀನದಲಿತರ ಬಂಧು ಅಂತಕ್ಕಂಥದ್ದು, ಸರ್ವ ಸಮಾಜಗಳ ನಾಯಕರು ಅಂತಕ್ಕಂಥ ಪ್ರತೀತಿಯನ್ನ ಇವತ್ತು ನಾವು ಎಲ್ಲ ಕಡೆ ಕೇಳಿ ಬರ್ತದೆ ಅಂತಕ್ಕಂಥ ಮಾತನ್ನು ಕೂಡ ಅವರಿಂದ ನಾವು ತಿಳ್ಕೊಂಡಿವಿ. ಇಲ್ಲಿವರೆಗೆ ಸಾಕಷ್ಟು ವಿಷಯಗಳನ್ನು ತಿಳಿಸಿ ಇನ್ನು ಮುಂದೆ ಜನರಿಗೆ ಒಂದು ವೇಳೆ ಮನಸ್ಸು ಮಾಡಿದ್ದಾದರೆ, ಸೇವೆಗೆ ಅವಕಾಶ ಕೊಟ್ಟಿದ್ದಾದರೆ ಬಸವಕಲ್ಯಾಣ ವಿಧಾನಸಭಾ ಕ್ಷೇತ್ರದಿಂದ ನಾನು ಸ್ಪರ್ಧೆ ಮಾಡಕ್ಕೆ ಸಿದ್ಧ ಇದ್ದೀನಿ ಅಂತಕ್ಕಂಥ ಮಾತನ್ನು ಕೂಡ ಹೇಳಿದ್ದಾರೆ. ಇದೇ ಆಗಸ್ಟ್ ಹದಿನಾರು ತಾರೀಕಿನಂದು ಯುವ ಕ್ರಾಂತಿ ಆ ಸಂಘಟನೆ ಕಾರ್ಯಕ್ರಮ ಕೂಡ ಹಮ್ಮಿಕೊಂಡು ವಿವಿಧ ಸಮಾಜದ ವಿವಿಧ ಮುಖಂಡಗಳು ವಿವಿಧ ಕ್ಷೇತ್ರಗಳಲ್ಲಿ ಡಾಕ್ಟರ್ ಇರ್ಬೋದು, ವೈದ್ಯ ಇರ್ಬೋದು, ಇಂಜಿನಿಯರ್ ಇರ್ಬೋದು, ಕೃಷಿಕರಿರ್ಬೋದು, ಯಾವ್ಯಾವ ಕೆಲಸ ವೃತ್ತಿಯಲ್ಲಿ ಮಾಡ್ತಾ ಇದ್ರು ಅಂತಂಥವ್ರಿಗೆಲ್ಲ ಒಬ್ಬೊಬ್ಬರಿಗೆ ವಿಶೇಷವಾಗಿ ಆ ಸನ್ಮಾನ ಮಾಡ್ತಕ್ಕಂಥ ವಿಶೇಷ ಕಾರ್ಯಕ್ರಮ ಕೂಡ ಹಮ್ಮಿಕೊಂಡಿದ್ದಾರೆ. ಧನ್ಯವಾದಗಳು. KRANTI BHOOMI WORLD THINKERS ನನ್ನ ನಮಸ್ಕಾರ, ಧನ್ಯವಾದ ಸರ್.
ಎಲ್ಲರೂ ಹದಿನಾರನೇ ತಾರೀಕು ಯುವ ಕ್ರಾಂತಿ ಸಂಘಟನೆಯ ವಾರ್ಷಿಕೋತ್ಸವ, ಯುವ ಸಮ್ಮೇಳನ, ತಾವೆಲ್ಲರೂ ಅದರ ಪಾಲ್ಗೊಳ್ಬೇಕಂತೇಳಿ ಬಸವಕಲ್ಯಾಣ ಅನ್ನೋ ಮಾತೆ ಮಾದೇವಿ ಕಲ್ಯಾಣ ಮಂಟಪದಲ್ಲಿದೆ.
ಎಲ್ಲಿ ಬರ್ತ ಎಲ್ಲಿ ಕಾರ್ಯಕ್ರಮ ನಡೀತಾ ಇದೆ ಅದು?
ತಾವೆಲ್ಲರೂ ಅದರಲ್ಲಿ ಯುವಕರು ಪಾಲ್ಗೊಳ್ಬೇಕು, ಹಿರಿಯರು ಪಾಲ್ಗೊಳ್ಬೇಕಂತ ವಿನಂತಿ.
Police station forty three bar twenty twenty five Aurad ಪಟ್ಟಣ ಹಾಗೂ ನಾರಾಯಣಪುರ್, ಏಕಾಂಬ, ತುಳಜಾಪುರ್ ಈ ಈ ಗ್ರಾಮಗಳಲ್ಲಿ ಕಳುವಾಗಿದೆ.
ಎಲ್ಲ ಕಳ್ಳತನಗಳು ಒಂದೇ gang, Pardhi gang from Nanded district, Mukhed ಅಂತ ಒಂದು ಪ್ರಾಂತದಿಂದ ಬಂದ ಈ ಕಳ್ಳರು ಮೂರು ಜನರು ಸೇರಿ ಈ ಕಳ್ಳತನ ಮಾಡಿದ್ದನ್ನು ನಮ್ಮವರು ಪತ್ತೆ ಮಾಡಿ ಟ್ರೇಸ್ ಮಾಡಿದ್ದಾರೆ. ಅವರ ಸ್ಟಾಫ್ ಹಾಗೂ D Y S P Bhalki and additional S P ಅವರ ನೇತೃತ್ವದಲ್ಲಿ. ಇದು ಅವ್ರದ್ದೇ ಅಲ್ಲ?
ಅವ್ರದೇ ಸರ್.
ಕೊಡಿ.
ಹೌದು ಸರ್, ಅದೇ ಸರ್. ಹೌದು ಸರ್.
ಆ ಕಡೆ ನೋಡಿ, ಆ ಕಡೆ ನೋಡಿ, ಕೈ ಹಿಡಿ.
ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ. ವಂದನೆ.